ಜಾತಿ, ಮತ, ದೇಶ, ಭಾಷೆಗಳ ಬಂಧನಕ್ಕೆ ಸಿಲುಕದೆ ವಿಶ್ವವಾಣಿಯಾಗಿ ನಿಲ್ಲುವ ಯೋಗ್ಯತೆ ಉಳ್ಳದ್ದು ಸಂಗೀತ ಒಂದೇ. ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಲು ಸಂಗೀತ ಸಹಕಾರಿಯಾಗಿದೆ ಎಂದು ವಿಷ್ಣು ಹೆಗಡೆ ಹೇಳಿದ್ದಾರೆ. ಹೊನ್ನಾವರ ತಾಲೂಕಿನ ಯಲಗುಪ್ಪಾದ ಸೀತಾರಾಮ ವೇದಿಕೆಯಲ್ಲಿ ಸ್ವರಶ್ರೀ ಸಂಗೀತ ಶಾಲೆ ಹೊನ್ನಾವರ ಇದರ ಆರನೇ ವರ್ಷದ ಸ್ವರ ಸಂಭ್ರಮ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ರಮೇಶ್ ರಾವ್ ಮಾತನಾಡಿ, ಶ್ರೀಲತಾ ಗುರುರಾಜ್ ಮತ್ತು ಗುರುರಾಜ್ ಆಡುಕಳ ಇವರಿಬ್ಬರೂ ಹೊನ್ನಾವರದಲ್ಲಿ ಸಂಗೀತ ಶಾಲೆ ತೆರೆದು ಆಸಕ್ತರಿಗೆ ಸಂಗೀತ ಕಲಿಸುತ್ತಿರುವುದು ನಮಗೆ ಸಂತಸದ ಸಂಗತಿ. ಈ ಕಾರ್ಯ ನಿರಂತರವಾಗಿ ನಡೆಯಲಿ ಎಂದರು. ವೇದಿಕೆಯಲ್ಲಿ ಸೂರ್ಯನಾರಾಯಣ್ ಭಟ್, ಎಂಎಸ್ ಹೆಗಡೆ, ಸುರೇಶ್ ಹೆಗಡೆ, ಲೀಲಾ ಹೆಗಡೆ, ಶೋಭಾ ಹೆಗಡೆ, ರವಿ ಹೆಗಡೆ ಅಳ್ಳಂಕಿ, ನಾಗೇಶ್ ಮಧ್ಯಸ್ಥ ಹಾಗೂ ಸ್ವರಶ್ರೀಯ ಸಂಗೀತ ಶಿಕ್ಷಕರಾದ ಗುರುರಾಜ್ ಆಡುಕಳ ಮತ್ತು ಶ್ರೀಲತಾ ಗುರುರಾಜ್ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಸಂಗೀತ ಶಾಲೆಯ ವಿದ್ಯಾರ್ಥಿಗಳಿಂದ ಸಂಗೀತ ಕಾರ್ಯಕ್ರಮ ನೆರವೇರಿತು. ಅನಂತರ ನಾಡಿನ ಸುಪ್ರಸಿದ್ಧ ಹಿಂದೂಸ್ತಾನಿ ಗಾಯಕರಾದ ಸಿದ್ಧಾರ್ಥ ಬೆಳ್ಮಣ್ಣು ಅವರ ಗಾಯನ ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿಸಿತು. ಬಿಜಿ ಸುಮಿತ್ ಕುಮಾರ್ ಮತ್ತು ಶ್ರೀಲತಾ ಗುರುರಾಜ್ ಸೊಗಸಾಗಿ ಹಾಡಿದರು. ಸಿಂಚನಾ ದಾನಗೇರಿ ವಯಲಿನ್ ವಾದನ ಪ್ರೇಕ್ಷಕರನ್ನು ರಂಜಿಸಿತು. ಇವರಿಗೆ ಅಕ್ಷಯ್ ಭಟ್ ಔಸಳ್ಳಿ, ಗುರುರಾಜ್ ಆಡುಕಳ ತಬಲಾದಲ್ಲಿ ಹಾಗೂ ಸತೀಶ್ ಭಟ್ ಹೆಗ್ಗಾರ್ ಮತ್ತು ಹರಿಶ್ಚಂದ್ರ ನಾಯ್ಕ್ ಸಂವಾದಿನಿಯಲ್ಲಿ ಸಹಕರಿಸಿದರು. ಪ್ರಶಾಂತ್ ಮೂಡಲ್ಮನೆ ಕಾರ್ಯಕ್ರಮ ನಿರ್ವಹಿಸಿದರು.